ಇಡೀ ನಾವು ನಿಮಗೆ ಗೊತ್ತಿರ್ಬೋದು, ಈ ಯೋಗದ ಮೂಲಕ ನಾವು ಮತ್ತು ನಮ್ಮ ಆಧ್ಯಾತ್ಮಿಕ ಚಿಂತನೆ ಮೂಲಕ ನಾವು ಇಡೀ ಜಗತ್ತಿನ, ಅಂದರೆ ನಮ್ಮ ವಿವೇಕಾನಂದ ಅವರ ಆಗಿರ್ಬೋದು, ಆವಾಗಿಂದನೂ ಕೂಡ ನಾವು ಧರ್ಮವನ್ನು ಬೇರೆ ಜಗತ್ತಿಗೆ ಪ್ರಸಾರ ಮಾಡ್ತಾನೇ ಇದ್ದೀವಿ. ಸೊ ಇಡೀ ಜಗತ್ತು ಕೂಡ ಭಾರತದ ಸನಾತನ ಧರ್ಮ ಮತ್ತು ಇಲ್ಲಿಯ ಸಂಸ್ಕೃತಿ ಮತ್ತು ಇಲ್ಲಿಯ ಆಧ್ಯಾತ್ಮಿಕ ಜ್ಞಾನವನ್ನು ಒಪ್ಪಿಕೊಂಡಿದೆ. ಸೊ ಅದರಲ್ಲಿ ಪ್ರಮುಖವಾಗಿ ಯೋಗ ಕೂಡ ಇಡೀ ಜಗತ್ತೇ ಇವಾಗ ಯೋಗನ ಪ್ರಾಕ್ಟೀಸ್ ಮಾಡ್ತಾ ಇದೆ. ಸೊ ಹಲವಾರು ವಿದೇಶಿಗರನ್ನು ನೋಡ್ತೀವಿ ನಾವು, ಭಾರತಕ್ಕೆ ಬಂದು ಅವರು ಇಲ್ಲಿಯ ಸಂಸ್ಕೃತಿ ಮತ್ತು ಇಲ್ಲಿಯ ವೇದ ಅದನ್ನೆಲ್ಲ ಅಧ್ಯಯನ ಮಾಡ್ತಾ ಇರ್ತಾರೆ. ಸೊ ಈಗ ನೋಡಿದರೆ ಜಗತ್ತು ಒಂದು ರೀತಿಯ ತಲ್ಲಣದ ಸ್ಥಿತಿಯಲ್ಲಿದೆ. ಸೊ ಒಂದು ಕಡೆ ಎರಡು ಮೂರು ಕಡೆ ಯುದ್ಧ ನಡೀತಾ ಇದೆ, ಇನ್ನೊಂದು ಕಡೆ ಪ್ರವಾಹ, ಇನ್ನೊಂದು ಕಡೆ ಆರ್ಥಿಕ ಸಂಕಷ್ಟ. ಸೊ ಒಂದು ರೀತಿಯ ಎಲ್ ಎಲ್ಲೂ ಸಮಾಧಾನ ಅನ್ನೋದಿಲ್ಲ ಜಗತ್ತಲ್ಲಿ. ಯಾವಾಗ ಯಾರ ಮೇಲೆ ಯುದ್ಧ ಆಗುತ್ತೋ, ಸೊ ಎಲ್ಲಿ ಯಾವ ದೇಶ ಆರ್ಥಿಕವಾಗಿ ಕುಸಿದು ಹೋಗುತ್ತೋ, ಎಲ್ಲಿ ಯಾವ ಮಹಾ ಕಾಯಿಲೆ ಬರುತ್ತೋ, ಕೊರೋನಾ ಅಂಥದ್ದು. ಸೊ ಕೇಳದೇ ಇರುವಂತಹ ಮಹಾನ್ ಕಾಯಿಲೆಗಳು ಕೂಡ ಮತ್ತೆ ಇವಾಗ ಬರ್ತಾ ಇದ್ದಾವೆ. ಸೊ ನಿಮ್ಮ ಈ ಒಂದು ರೀತಿಯ ನೀವು ತ್ರಿಕಾಲ ಜ್ಞಾನಿಗಳಿದ್ದಾಗೆ, ಸೊ ನಿಮ್ಮ ಪ್ರಕಾರ ಸೊ ಈ ಜಗತ್ತಲ್ಲಿ ಭಾರತ ಈ ಜಗತ್ತನ್ನು ಮುನ್ನಡೆಸುವಂತಹ ಒಂದು ಶಕ್ತಿ ಭಾರತಕ್ಕಿದೆಯಾ? ಸೊ ಯಾವ ರೀತಿ ಜಗತ್ತನ್ನು ನೋಡ್ತಾ ಇದ್ರಿ ನೀವೀಗ?
ಯಾವಾಗ ಯಾವಾಗ ಈ ಭೂಮಿಯ ಮೇಲೆ ಅನ್ಯಾಯ ಹೆಚ್ಚುತ್ತಾ ಹೋಯ್ತೋ ಅದರ ಪೀರಿಯಡನ್ನು ನೀವು ಗಮನಿಸಿ, ಬಹಳ ವರ್ಷಗಳಿರೋದಿಲ್ಲ. ತಕ್ಷಣದಲ್ಲಿಯೇ ಒಂದು ಭಗವತ್ ಶಕ್ತಿ ಆವಿರ್ಭಾವ ಆಗತ್ತೆ. ನಮ್ಮ ಮತ್ ನಮ್ಮದು ಮತ ಅಲ್ಲ, ನಮ್ಮದು santana dharma. santana dharma ಅನ್ನೋ ಶಬ್ದದಲ್ಲಿ ನೀವು ಸೂಕ್ಷ್ಮ ಗಮನಿಸ್ತಾ ಹೋದರೆ ಗೌಡರಿರ್ಬಹುದು, ಲಿಂಗಾಯತರಿರ್ಬೋದು, ಹಂದಿಗುರಿರ್ಬೋದು, ಅಥವಾ ಪಂಚಮಸಾಲಿಯರಿರ್ಬೋದು, ಬ್ರಾಹ್ಮಣರಲ್ಲಂತೂ ಲೆಕ್ಕವಿಲ್ಲದಷ್ಟು ಜನಾಂಗ, ಎಲ್ಲರೂ ಒಟ್ಟಿಗೆ ಸಮಷ್ಟಿಯಾಗಿ ಸೇರೋದು ಸನಾತನ ಧರ್ಮದಲ್ಲಿ ಮಾತ್ರ. santana dharma ಅಂತಂದ್ರೆ ಅದೊಂದು ಧರ್ಮ ಅಂತ, ಅದೊಂದು ಜಾತಿ ಅಲ್ಲ, ಅದು ಮನುಕುಲದ ವ್ಯವಸ್ಥೆ. ಅದು ಯಾವುದೋ ಒಂದು ವಸ್ತುವನ್ನ ನೀವು ಸ್ಮ್ಯಾಶ್ ಮಾಡ್ತೀನಿ ಅಂತ ಹೋದ್ರೆ ನಿಮಗೆ ಕಣ್ ನಿಮ್ಮ ಕಣ್ಣಿಗೆ ಕಾಣಿಸದಷ್ಟು ಮಟ್ಟಿಗೆ ಸ್ಮ್ಯಾಶ್ ಮಾಡ್ಬೋದು. ಆದರೆ ದೂರದರ್ಶಕ ಯಂತ್ರವನ್ನು ಹಿಡಿದು ನೋಡಿದಾಗ ಪುನಃ ಆ ವಸ್ತು ಒಳಗೆ ಒಂದು ಬೆಳಕಾಗಿ ಗೋಚರಿಸ್ತಾ ಇರುತ್ತೆ. ಸನಾತನ ಧರ್ಮದ ಫೌಂಡರ್ ಯಾರು ಅಂತಾನೆ ಇಲ್ಲ ನೋಡಿ. ಬೇರೆ ಎಲ್ಲಾ ಧರ್ಮಕ್ಕೂ ಫೌಂಡರ್ಗಳಿದ್ದಾರೆ. ಈ ಸನಾತನ ಧರ್ಮದ ಫೌಂಡರ್ ಹುಡುಕಿದ್ರೆ ಸಿಗೋದೇ ಇಲ್ಲ ನಿಮಗೆ.
ಸಮಗ್ರವಾಗಿ.
ಹೌದು, ಇಡೀ ವಿಶ್ವವನ್ನೇ ತೋರಿಸುವಂತ ಧರ್ಮ ಇದು. ಇದರ ಇದು ಇದರ ಬಸವಣ್ಣವರು ಅಂತ ಹೇಳೋಣ, ಅಕ್ಕಮಹಾದೇವಿ ಅಂತ ಹೇಳೋಣ, ಶಂಕರಾಚಾರ್ಯರು ಅಂತ ಹೇಳೋಣ, ಅದರಿಂದ ವೇದವ್ಯಾಸರಿದ್ದಾರೆ. ಹಾಗೆ ನೋಡಿದ್ರೆ ಪರಾಶರ ಏನೇನು ಹುಡುಕ್ತಾ ಹೋದ್ರೆ ಲಾಸ್ಟ್ ಸೂರ್ಯ ಚಂದ್ರ ಇಬ್ಬರು ಹುಡುಕತ್ತಾರೆ. ಅದು ಏನ್ ಎಷ್ಟು ಸ್ಮ್ಯಾಶ್ ಮಾಡಿದ್ರು ಕಡೆಗೊಂದು ಜಿಸ್ಟ್ ಉಳಿಯುತ್ತಲ್ಲ, that is santana dharma. ನೋಡಿ, ದಯವಿಲ್ಲದ ಒಂದು ಧರ್ಮ ಇಲ್ಲ.
ನಮಗೆ ಒಂದು ಸಣ್ಣ ಗಾಯ ಆದಾಗ ನಾವು ಸುಮ್ಮನೆ ನೀವೇ ಗಂಡಸರು ಶೇವ್ ಮಾಡ್ಕೋಬೇಕಾದ ಒಂಚೂರು ಬ್ಲೇಡ್ ಬಿದ್ದರೆ ಸಾಕು ಅಂತ ಅಂತೀರ, ಹತ್ತು ಸಲ ನೀವು ಕನ್ನಡಿ ನೋಡ್ಕೋತೀರಾ. ಅಂಥದ್ದು ಹಿಂಸೆಯ ಜಗತ್ತಲ್ಲಿ ಹಿಂಸೆ ಮಾಡುವವನಿಗೆ ಎಷ್ಟು ಬಲ ಇರುತ್ತೆ? ಖಂಡಿತ ಇರಲ್ಲ. ಯೋಗ, ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ, ಅಷ್ಟಾಂಗ ಯೋಗಗಳನ್ನು ಹಿಡಿದಂಥ ಸೂತ್ರಗಳಿಂದ ಕೂಡಿದಂಥ ಭಾರತ ದೇಶ ಸುಸಜ್ಜಿತವಾಗಿ ಮಾಂಗಲ್ಯದಿಂದ, ಅದರ ಮಾಂಗಲ್ಯದಲ್ಲಿ ದಾರ ಬೇಕು ನೋಡಿ, ಅಥವಾ ಯಜ್ಞೋಪವೀತಕ್ಕೆ ದಾರ ಬೇಕು, ಅಥವಾ ಶಿವ ಶಿವದಾರಕ್ಕೂ ದಾರ ಬೇಕು. ಈ ದಾರವೇ ಸನಾತನ ಧರ್ಮದ ದಯ, ದಾನ, ಧರ್ಮ, ದೀಕ್ಷೆ, ಇವೆಲ್ಲವೂ ಎಳೆಗಳು. ಈ ಎಳೆಗಳಿಂದ ಈ ಮಾಂಗಲ್ಯ ಬದ್ಧವಾಗಿ ಮಾತೆ ಕಟ್ಕೊಂಡಿರೋದ್ರಿಂದ ಇಡೀ ವಿಶ್ವವನ್ನೇ ತನ್ನ ಸುಂದರವಾದ ಕೈಯಲ್ಲಿ ಯಾವ ತಾಯಿ ತನ್ನ ಮಗುವನ್ನೇ ಹೇಗೆ ನಡೆಸ್ಕೊಂಡು ಹೋಗ್ತಾಳೋ ಹಾಗೆ ನಡೆಸ್ಕೊಂಡು ಹೋಗೋ ಯೋಗ್ಯತೆ ಖಂಡಿತ ಭಾರತಕ್ಕಿದೆ. ಮುಂದಿನ ದಿನಗಳಲ್ಲಿ ಭಾರತವೇ ಎಲ್ಲ ವಿಷಯದಲ್ಲೂ ಮುಂಚೂಣಿಯಲ್ಲಿರುತ್ತೆ.
ಇಡೀ ಜಗತ್ತಿಗೆ ಒಂದು ಧಾರ್ಮಿಕ ಬೆಳಕನ್ನು ಭಾರತ ಚೆಲ್ಲುತ್ತೆ ಅಂತ.
ಹೌದು, ಧಾರ್ಮಿಕ ಇರ್ಬೋದು, ಸಾಮಾಜಿಕ ಇರ್ಬೋದು, ಶೈಕ್ಷಣಿಕ ಇರ್ಬೋದು. ಮನುಷ್ಯನಿಗೆ ಬೇಕಾದ್ದು ಏನ್ ನೋಡಿ, ಎಷ್ಟೇ ಕ್ರೌರ್ಯ ಮಾಡುವನಿಗೂ ಅವನ ಮೇಲೆ ಮೇಲೆ ಕ್ರೌರ್ಯ ಆಗತ್ತೆ ಅಂದಾಗ, ಅಥವಾ ಅವನ ಹೆಂಡತಿ ಇರ್ಬೋದು, ಅವನ ಮಕ್ಕಳಿರ್ಬೋದು ಅಂದಾಗ ಅವನು ಅದನ್ನು ತಡಿಲಿಕ್ಕೆ ಎದುರಿಸಿ ನಿಂತ್ಕೋತಾನೆ, ಹೌದಲ್ವ? ಇನ್ನೊಬ್ಬರ ಹೆಂಡತಿ ಮೇಲೆ, ಇನ್ನೊಬ್ಬರ ಮಕ್ಕಳ ಮೇಲೆ ಅವನು ಕ್ರೌರ್ಯ ಮಾಡಬಹುದು. ಆದರೆ ತನ್ನ ಮನೆಯ ಮೇಲೆ ಯಾರಾದ್ರೂ ಮಾ ಅದೇ ಕ್ರೌರ್ಯವನ್ನು ಮಾಡಿದಾಗ ಅದನ್ನು ಪ್ರತಿಭಟಿಸಿ ನಿಲ್ತಾನೆ. ಇದರ ಅರ್ಥ ಏನು? ಶಾಂತಿ ಬೇಕು ಅಂತ. ಕ್ರೌರ್ಯ ಮಾಡುವವನಿಗೂ ಶಾಂತಿ ಬೇಕಾಗಿದೆ. ತನ್ನ ಹೆಂಡತಿ ತನ್ನ ಮಕ್ಕಳಿಗೆ ಪೆಟ್ಟಾಗ್ಬಿಟ್ರೆ ತನಗೆಲ್ಲಿ ಅಶಾಂತಿ ಬಂದ್ಬಿಡುತ್ತೋ ಅಂತ ಹೇಳಿ ಅದನ್ನ ಎದುರಿಸಿ ನಿಲ್ತಾನಲ್ವಾ? ಅದೇ ಗುಣಧರ್ಮ, ಅದೇ ದಯೆ. ಅಂತ ದಯೆ ಇರಬೇಕು. ಅಂತ ದಯೆ ಇದ್ದದ್ದನ್ನು ಮಾತ್ರ ನಾವು ಧರ್ಮ ಅಂತ ಒಪ್ಕೋಬೇಕು.
ಅತ್ಯಂತ ಸರಳವಾಗಿರ್ತೀನಿ, ಎಲ್ಲೋ ಭಕ್ತರ ಮನೆಗೆ ಹೋಗಲಿ ಅಥವಾ ಮಠದಲ್ಲಿರಲಿ ಅಥವಾ ನಾನು ಹರಿದ್ವಾರದಲ್ಲಿರಲಿ, ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ನಾನು ಜ್ಞಾನಾರ್ಜನೆಯನ್ನು ಮತ್ತು ಜೊತೆಗೆ ಬೇರೆಯವ್ರಿಗೂ ಕೂಡ ನಾನು ಮೋಟಿವೇಟ್ ಮಾಡ್ತಾ ಇರ್ತೀನಿ ಅಂತ ಹೇಳಿದ್ರಿ.
ಹೌದು.
ಸೊ ಪ್ರತಿದಿನ ಜನರಿಗೆ ಒಂದು ಏನು ಕಲ್ಪನೆ ಇದೆ ಅಂತಂದರೆ, ನಾನು ಆಧ್ಯಾತ್ಮನ ಕಲಿಬೇಕು ಅಥವಾ ನಾನು ಹೆಚ್ಚು ಆಧ್ಯಾತ್ಮಿಕತೆ ಒಲವಿದೆ ಅಥವಾ ನಾನು ಹೆಚ್ಚು ಧರ್ಮ ಪಾಲನೆ ಮಾಡಬೇಕು ಅಂತಂದರೆ ಟೈಮ್ ಇಲ್ಲ. ಸೊ ದಿನನಿತ್ಯ ಮಕ್ಕಳು, ಮನೆ ಮಂಜಾಟ, ಸಂಸಾರದಲ್ಲಿ ಇದ್ಕೊಂಡೆ ಸೊ ಆಧ್ಯಾತ್ಮನ ನಮ್ಮ ಪ್ರತಿದಿನ ದೈನಂದಿನ ಜೀವನದಲ್ಲಿ ಸೊ ಹೇಗೆ ಅಳ ಅಳವಡಿಸಿಕೊಂಡು ನಾವು ಸ್ವಲ್ಪ ಮಾನಸಿಕವಾಗಿ ಗಟ್ಟಿಯಾಗಿರ್ಬೋದು.
ಎಲ್ಲಿಯ ತನಕ ಪುನಃ ಸಂಸ್ಕೃತ ಪಠ್ಯವಾಗುವುದಿಲ್ಲವೋ ಎಲ್ಲಿಯ ತನಕ ತಂದೆ ತಾಯಿಗಳು ಮನೆಯಲ್ಲಿ ಇರುವುದಿಲ್ಲವೋ ಅಲ್ಲೇ ತನಕ ಆಧ್ಯಾತ್ಮವನ್ನು ಬಯಸೋದು ತುಂಬ ಕಷ್ಟ ಆಗತ್ತೆ. ಯಾಕೆ ಅಂದರೆ ಸಂಸ್ಕೃತ ಅನ್ನುವುದು ಸಂಸ್ಕೃತಿಯ ಮೂಲ ತವರು. ನೋಡಿ, ನಮ್ಮ ಜೀವನದಲ್ಲಿ ಇರ್ಬೋದು, ಅದು ಯಾರದೇ ಜೀವನದಲ್ಲಿರ್ಬೋದು, ಮನುಷ್ಯ ತಪ್ಪು ಮಾಡಿಯೇ ಮಾಡ್ತಾನೆ. ಆ ತಪ್ಪು ಮಾಡಿದ್ದೀನಿ ಅನ್ನೋ ಪರಿಜ್ಞಾನ ಉಂಟಾಗುವುದು ಸಂಸ್ಕೃತ ಓದಿಕೊಂಡವರಿಗೆ ಮಾತ್ರ. ಯಾರನ್ನೇ ಕೇಳಿ, ನನ್ನ ಜೀವನದಲ್ಲಿ ಇದು ಆಗಬಾರ್ದಿತ್ತು, ಈಗ ಆಗೋಯ್ತು, ಎಷ್ಟೊಂದು ಪಾಪ ಮಾಡಿಬಿಟ್ಟಿದ್ದೀನಿ, ಇನ್ನು ಮುನ್ ಮುಂದೆ ಪುಣ್ಯದ ಮಾರ್ಗ ಏನು? ಅದು ಪಾಪ ಇರ್ಬೋದು, ಪುಣ್ಯ ಇರ್ಬೋದು, ಎರಡು ಶಬ್ದಗಳು ಉಂಟಾದದ್ದೇ ಸಂಸ್ಕೃತ ಸಾಹಿತ್ಯದಿಂದ. ಇದನ್ನು ಪಠ್ಯಪುಸ್ತಕವಾಗಿ ಮಾಡಿಬಿಡ್ಲಿ ಸಾಕು.
ಹ್ಮ್ ಹ್ಮ್
ಸುಭಾಷಿತ ಅಂತ ಇದೆ, ಸುಭಾಷಿತ ರತ್ನ ಭಾಂಡಾಗಾರ ಅಂತಿದೆ. ಕ್ಷಣಶಃ ಕಣಶಶ್ಚೈವ ವಿದ್ಯಾಂ ಅರ್ಥಂಚ ಸಾಧಯೇತ್ ಕ್ಷಣತ್ಯಾಗೇ ಕುತೋ ವಿದ್ಯ ಕಣತ್ಯಾಗೇ ಕುತೋ ಧನಂ. ಕ್ಷಣವನ್ನೂ ಹಾಳು ಮಾಡದಂತೆ ವಿದ್ಯೆಯನ್ನು ಗಳಿಸು, ಕಣವನ್ನೂ ಹಾಳು ಮಾಡದಂತೆ ಧನವನ್ನು ಗಳಿಸು. ಕ್ಷಣವನ್ನು ಹಾಳು ಮಾಡಿದರೆ ವಿದ್ಯೆ ಹೋದೀತು, ಕಣವನ್ನು ಹಾಳು ಮಾಡಿದ್ರೆ ಸಂಪತ್ತು ಹೋದೀತು. ಸಣ್ಣ ವಿಷಯ. ಇಂಥದ್ದು ಎಷ್ಟೊಂದು ಲೆಕ್ಕವಿಲ್ಲದ ಸುಭಾಷಿತ ರತ್ನ ಭಾಂಡಾಗಾರ ಅಂತ ಹೆಸರು. ಇದನ್ನು ಹತ್ತು ಓದಿಸಿದರೆ ಮಕ್ಕಳಿಗೆ ಯಾವುದಾದ್ರೂ ಒಂದು ತಲೆಯಲ್ಲಿ ಉಳ್ಕೊಳ್ಳುತ್ತೆ ನೋಡಿ. ಅನ್ನದಾನಂ ಪರಂ ದಾನಂ ವಿದ್ಯಾದಾನ ಮತಃಪರಃ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವಜ್ಜೀವಂಚ ವಿದ್ಯೆಯ. ಅನ್ನದಾನ ಶ್ರೇಷ್ಠವಾದ ದಾನವಾಗಿದೆ. ವಿದ್ಯಾದಾನಂ ಅತಃಪರಃ, ವಿದ್ಯಾದಾನವು ಅದಕ್ಕಿಂತಲೂ ಶ್ರೇಷ್ಠವಾಗಿದೆ. ಅನ್ನೇನ ಕ್ಷಣಿಕಾ ತೃಪ್ತಿ, ಅನ್ನದಿಂದ ಕೇವಲ ಕ್ಷಣಿಕ ತೃಪ್ತಿ ಉಂಟಾಗುತ್ತೆ. ವಿದ್ಯಾದಾನಂ ಅತಃಪರಃ, ವಿದ್ಯಾದಾನ ವಿದ್ಯಾದಾನ ಮಾಡಿದ್ರೆ ಅದಕ್ಕೆ ಎಂದಿಗೂ ಸಮವಿಲ್ಲ. ನೋಡಿ ಎಂಥ ಶ್ಲೋಕಗಳು. ಇದನ್ನ ಪಠ್ಯದಲ್ಲಿ ನಾವು ತಗೊಂಡು ಬರಬೇಕು, ಮತ್ತೆ ಜ್ಯೋತಿಷ್ಯವನ್ನು ಪಠ್ಯದಲ್ಲಿ ತರಬೇಕು. ಇಷ್ಟು ಮಾಡಿದ್ರೆ ಮತ್ತೆ ಅವ್ರಿಗೆ ಏನು ಭಜನೆ ಗಿಜನೆ ಏನು ಮಾಡೋದು ಬೇಕಿಲ್ಲ, ಅವ್ರಿಗೆ ಒಳ್ಳೆಯ ಮಾರ್ಗ ತೋರಿಸ್ಬಿಡಿ ನೀವಷ್ಟೇ.
ಹ್ಮ್
ಆ ಒಳ್ಳೆಯ ಮಾರ್ಗ ತೋರಿಸಿದ್ರೆ, ಆ ಮಾರ್ಗದಲ್ಲಿ ನಡ್ಕೊಂಡು ಹೋದ್ರೆ ಅವ್ರು ಸನ್ಮಾರ್ಗದಲ್ಲಿ ನಡೆದೇ ನಡೀತಾರೆ. ಅವರಿಗೆ ಖಂಡಿತ ಈ ಧ್ಯಾನ, ಭಜನೆ, ವಚನ ಎಲ್ಲವೂ ಪುನಃ ಮತ್ತೆ ನಮ್ಮ ಧರೆಯೊಳಗೆ ಅವತರಿಸಬೇಕು. ಮನೆ ಮನೆಯಲ್ಲಿ ಸಂಸ್ಕೃತ ಸಂಸ್ಕೃತ ಒಂದು ಟೀಚರನ್ನು ಅಪಾಯಿಂಟ್ ಮಾಡಿ, ಆ ಸಂಸ್ಕೃತವನ್ನು ಪಠ್ಯಪುಸ್ತಕವನ್ನಾಗಿ ಮಾಡಿ. ಖಂಡಿತ ಈ ದೇಶದಲ್ಲಿ ನನ್ನ ಪ್ರಕಾರ ನೂರಕ್ಕೆ ನೂರಾಗದಿದ್ರು ನೂರಕ್ಕೆ ತೊಂಬತ್ತೊಂಬತ್ತು ತನಕ ಎಲ್ಲ ಜ ಮನುಜರು ಸುಖವಾಗಿರ್ತಾರೆ, ಇದರಲ್ಲಿ ಅನುಮಾನವೇ ಇಲ್ಲ.
ಮಾನಸಿಕ ವೇದನೆ, ಅಸಹನೆ, ಅಸೂಯೆ, ದ್ವೇಷ, ಸೊ ಬೇರೆಯವ್ರ ಬಗ್ಗೆ ನಮಗೆ ತುಂಬ ಒಂದು ರೀತಿಯ ಸಿಟ್ಟು, ಆಕ್ರೋಶ, ಇದೆಲ್ಲಕ್ಕೂ ಮೂಲ ಕಾರಣ ಈ ನಾವು ಹೆಚ್ಚು ಪಾಶ್ಚಿಮಾತ್ಯದ ಸಂಸ್ಕೃತಿಗೆ ನ ಅಪ್ಕೊಳ್ತಾ ಇರೋದೇ ಕಾರಣ ಆಗಿದೆ ಅನ್ಸತ್ತಲ್ವಾ?
ಹೌದು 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 ಹೌದು. ನೀವು ಸೂಕ್ಷ್ಮ ಗಮನಿಸಿ, ಎಷ್ಟೋ ಸಲ ಬಾಬರ್ ಬಂದ, ಮಸೀನ್ ಹೊಡೆದ ಏನೋ ಹೇಳ್ತಾ ಇರ್ತಾರೆ ನೋಡಿ. ಇದೆಲ್ಲದಕ್ಕೂ ಕಾರಣ ಏನಂದ್ರೆ ನಿಮ್ಮ ಸಹನೆ. ನೀವು ಅವರಂತೆ ಕ್ರೂರಿಗಳಾಗಿದ್ರೆ ನೀವು ಅದನ್ನೇ ಮಾಡ್ತಾ ಇದ್ರಿ. ನಿಮ್ಮಲ್ಲಿ ಸಹನೆ ಎನ್ನುವುದು ಹುಟ್ಟಿದ್ದು ಯಾವುದರಿಂದ? ನಿಮ್ಮ ಸಂಸ್ಕೃತಿಯಿಂದ. ನಿಮ್ಮ ಸಂಸ್ಕೃತಿ ಹುಟ್ಟಿದ್ದೆಲ್ಲಿಂದ? ದೇವನಾಗರಿ ಭಾಷೆಯಾದ ಸಂಸ್ಕೃತದಿಂದ. ಸಂಸ್ಕೃತದಿಂದ ನಮಗೆ ಉಂಟಾಗುವುದು ಮೇನ್ ಸಹನೆ. ಸಹನೆ ಎಲ್ಲಿರುತ್ತೋ ಆ ಕಲ್ಲನ್ನ ಯಾರೂ ಅಲ್ಗಾಡ್ಸಕ್ಕಾಗಲ್ಲ. ಗುದ್ದಿ ಮೈ ನೋಸ್ಕೋಬೋದಷ್ಟೇ ಬಿಟ್ಬಿಟ್ರೆ ಕಲ್ಲಿಗೇನೂ ತೊಂದರೆ ಆಗಲ್ಲ. ಅಷ್ಟು ನಿಶ್ಚಲವಾದ ತತ್ವ ಭಾರತದಲ್ಲಿ ಈ ಹಿಂದಿತ್ತು. ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನ ನಾವು ಅಳವಡಿಸ್ಕೊಳ್ಳಿಕ್ಕೆ ಹೋಗಿ ಹೋಗಿ ಎಲ್ಲಿ ತನಕ ತೊಂದರೆ ಆಗಿದೆ ಅಂದರೆ, ಕ್ಯಾನ್ಸರ್ ರೋಗ ಇರ್ಬೋದು ಅಥವಾ ಇನ್ನೇನೋ ಏಡ್ಸ್ ರೋಗ, ಯಾವುದು ರೋಗ ಅಲ್ಲ ನೋಡಿ. ಪ್ರತಿಯೊಬ್ಬರ ಮನೇಲೂ ನಿದ್ರೆ ಮಾತ್ರ ಇಲ್ಲದೆ ಮಲಗ್ತಾನೆ ಇಲ್ಲ ಜನ.
ಹೌದು.
ಏನೇ ಕೇಳಲಿ ಡಿಪ್ರೆಷನ್, ಆ ಶಬ್ದನೇ ನಾನು ಕೇಳಿಲ್ಲ ಇಲ್ಲಿ ತನಕ. ಎಲ್ಲೋ ಒಂದು ಸಣ್ಣ ಗುಡಿಸ್ಲಲ್ಲಿ ಒಂದೇ ನಾಲ್ಕು ರೊಟ್ಟಿ ಮಾಡಿ ಇಪ್ಪತ್ತು ಜನ ತಿಂತಿದ್ದ ಕಾಲ, ಹರಿದ ತೊಟ್ಲ ಹರಿದ ಜೋಳಿಗೆ ತೊಟ್ಲಲ್ಲಿ ಮಗುನ ಹಾಕಿ ಹಾಡಿ ತೂಗಿಸ್ತಿದ್ ಮಲಗದ ಕಾಲದಲ್ಲೂ ನನಗೆ ಟೆನ್ಷನ್ ಇದೆ, ಡಿಪ್ರೆಷನ್ ಇದೆ, ಈ ಶಬ್ದವೇ ನಮಗೆ ಗೊತ್ತಿಲ್ಲ. ಇದು ಹೊಸದೊಂದು ಶಬ್ದ. ಯಾರನ್ನೇ ಹೋಗಿ ಅವ್ರು ಕೇಳಿದ್ರೆ, ಅಮ್ಮ ಅವರೇ ನಂಗೆ ತುಂಬ ಟೆನ್ಷನ್ ರೀ, ನನ್ನ ಮಗ ಭಾಳ ಡಿಪ್ರೆಷನ್ ಇದೆ. ಆ ಡಿಪ್ರೆಷನ್ ಅಂದ್ರೆ ಏನದು ಅಂತಲೇ ಗೊತ್ತಾಗ್ತಿಲ್ಲ. ಯಾಕೆಂದ್ರೆ ಓಡ್ತಾ ಇದ್ದಾನೆ ಮನುಷ್ಯ, ಓಡ್ತಾ ಇದ್ದಾನೆ, ಉಸಿರಾಡ್ತಾ ಇಲ್ಲ. ನೀವು ಎಷ್ಟು ಓಡ್ತೀರೋ ಅಷ್ಟು ಉಸಿರಾಡ್ಬೇಕು ತಾನೆ. ಉಸಿರಾಟವೇ ಮನುಷ್ಯನಿಗೆ ಗೊತ್ತಿಲ್ಲ ನೋಡಿ. ನಿಧಾನವಾಗಿ ಫಸ್ಟ್ ಉಸಿರಾಡೋದು ಕಲಿಬೇಕಾದ್ರೆ ಅವನು ಸುಸಂಸ್ಕೃತನಾಗಬೇಕು. ಸುಸಂಸ್ಕೃತನಾಗಬೇಕಾದ್ರೆ ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ಧರ್ಮ ಇದನ್ನು ಅವನು ಅಳವಡಿಸ್ಕೊಳ್ಳೇಬೇಕು.